ಈ ಮೊದಲೇ ಯಾವತ್ತೋ ಬರೋ ಕಾಂಬಿನೇಷನ್ ಅಂತ ಬಹಳ ಜನ ಹೇಳ್ತಾರೆ. ಬಟ್ ಅದು ಯಾವ ಕಾರಣಕ್ಕಾಗಿ ಆಗಿರಲಿಲ್ಲ ನನಗೂ ಗೊತ್ತಿಲ್ಲ. ಯಾಕಂದರೆ ಇವರು ನೃತ್ಯಪಟುಗಳು, ಪ್ರಭು ಸರ್ ಅಂತೂ ತುಂಬ ದೊಡ್ಡ ನೃತ್ಯದ ನೃತ್ಯಕ್ಕೆ ಇನ್ನೊಂದು ಪ್ಯಾರಲಲ್ ಹೆಸರು. ಇಬ್ಬರು ನೃತ್ಯ ಪ್ರಿಯರು ಮತ್ತು ಇಬ್ಬರಿಗೂ ಸಾಕಷ್ಟು ಅನುಭವ ಇದೆ. ಆಮೇಲೆ ಇಬ್ಬರದ್ದು ಒಂದು ದೋಸ್ತಿ ಬೇಕಿತ್ತು ಸಿನಿಮಾದಲ್ಲಿ. ಅವರು ಇಬ್ಬರು ಕುತಂತ್ರಿಗಳು, ಫ್ರಾಡ್ಗಳು, ಒಬ್ಬ ಕರಟಕ, ಒಬ್ಬ ದಮನಕ. ಈ ನಯವಂಚನೆ, ಮೋಸ ಇದರಲ್ಲೆಲ್ಲ ಕುಖ್ಯಾತರು ಇಬ್ಬರು. ಬಾಲ್ಯದಿಂದ ಅದನ್ನ ಮಾಡ್ಕೊಂಡು ಬಂದವರು ಅಂತ ಕಥೆ ಪಾತ್ರದ ನೀವು ನೋಡಿರ್ಬೋದು, ಟೀಸರ್ ಅದರಲ್ಲಿದೆ. ಅಲ್ಲಿ ಆ ದೋಸ್ತಿ ವರ್ಕೌಟ್ ಆಗಬೇಕು. ತುಂಬ ದಿವಸ ಒಟ್ಟಿಗಿದ್ದಾಗ ಹೆಚ್ಚು ಮಾತಾಡೋದಿರಲ್ಲ, ಫ್ರೆಂಡ್ಶಿಪ್ ಎಲ್ಲಿರುತ್ತೆ ಅಲ್ಲಿ, ಕಣ್ ಸನ್ನೆ ಕೈ ಸನ್ನೆ ಈ ಥರದ್ದೆಲ್ಲ ಇರುತ್ತೆ. ಅದು ಹೆಂಗೆ ಬರುತ್ತೆ ಆ ದೋಸ್ತಿ? ಫಸ್ಟ್ ಟೈಮ್ ಇಬ್ಬರು ಸಿಕ್ಕಿದ್ದಾರೆ ಒಟ್ಟಿಗೆ, ನಾವು ಯಾವತ್ತೂ ಮಾತು ಆಡಿಲ್ಲ. ರೀಡಿಂಗ್ಗಳಲ್ಲೂ ಸಪ್ರೇಟ್ ಸಪ್ರೇಟಾಗಿ ಕೊಟ್ಟಿದ್ದೀವಿ. ಹೆಂಗಿರುತ್ತೆ ಅಂತ ನೋಡಿಕೊಂಡ್ರೆ ಇವರು ಆ ಜನ್ಮ ಸ್ನೇಹಿತರು, ಎಲ್ಲೆಲ್ಲೋ ಚಿನ್ನಿದಾಂಡೆಲ್ಲ ಗಲ್ಲಿ ಕ್ರಿಕೆಟೆಲ್ಲ ಆಡಿಕೊಂಡು ಬೆಳೆದಂಥ ಸ್ನೇಹಿತರು ಅನ್ನೋ ಥರ ಆ್ಯಕ್ಟಿಂಗ್ ಶುರು ಮಾಡಿಬಿಟ್ರು. ಅದೆಲ್ಲ ಅನುಭವದಿಂದ ಬರೋದು, ಎಕ್ಸ್ಪೀರಿಯನ್ಷಿಯಲ್ ವಿಸ್ಡಮ್ ಅಂತ ಕರೀತಾರೆ. ಅದು ಮಿತಿಮೀರಿ ಇರೋದ್ರಿಂದ ಶಿವಣ್ಣ ಸರ್ಗೆ ಮತ್ತು ಪ್ರಭು ಸರ್ಗೆ ಆ ದೋಸ್ತಿ ಕೂಡ ತುಂಬ ದೊಡ್ಡ ಲೆವೆಲಿಗೆ ವರ್ಕ್ ವರ್ಕೌಟ್ ಆಗೋಯ್ತು. ಅದೊಂದು ಕುಟುಂಬ ಆಗೋಯ್ತು ಅವ್ರದ್ದು, ಪ್ರಭು ಸರ್ದು ಶಿವಣ್ಣ ಸರ್ದೆಲ್ಲ ಒಂದು ಏನೋ ಒಂದು ಒಂದು ಬ್ರದರ್ಹುಡ್ಡು, ಒಂದು ಭ್ರಾತೃತ್ವ ಎಲ್ಲ ಮಿಕ್ಸ್ ಆಗಿ ಅದ್ಭುತವಾಗಿ ಬಂದ್ಬಿಡ್ತು.